ಮತ್ಸ್ಯ ಅವತಾರ ಪ್ರಳಯದ ಸಮಯದಲ್ಲಿ ವೇದಗಳನ್ನು ರಕ್ಷಿಸಲು ವಿಷ್ಣು ಮೀನು ರೂಪದಲ್ಲಿ ಅವತರಿಸಿದರು. ಎರಡು ಕೂರ್ಮ ಅವತಾರ ಸಮುದ್ರ ಮಥನದ ವೇಳೆ ಮಂದರ ಪರ್ವತವನ್ನು ತಾಳಲು ಆಮೆ ರೂಪದಲ್ಲಿ ಅವತರಿಸಿದರು. ಮೂರು ವರಾಹ ಅವತಾರ ಹಿರಣ್ಯಾಕ್ಷನಿಂದ ಭೂಮಿಯನ್ನು ರಕ್ಷಿಸಲು ಹಂದಿ ರೂಪದಲ್ಲಿ ಅವತರಿಸಿದರು. ನಾಲ್ಕು ನರಸಿಂಹ ಅವತಾರ ಭಕ್ತ ಪ್ರಹ್ಲಾದನ ರಕ್ಷಣೆಗೆ ಅರ್ಧಮಾನವ ಅರ್ಧಸಿಂಹ ರೂಪದಲ್ಲಿ ಅವತರಿಸಿದರು. ಐದು ವಾಮನ ಅವತಾರ ಬಲಿ ಚಕ್ರವರ್ತಿಯ ಅಹಂಕಾರವನ್ನು ತಗ್ಗಿಸಲು ಬಟ್ಟಲು ಹಿಡಿದ ಬ್ರಾಹ್ಮಣನ ರೂಪದಲ್ಲಿ ಅವತರಿಸಿದರು. ಆರು ಪರಶುರಾಮ ಅವತಾರ ಅಧರ್ಮಿ ಕ್ಷತ್ರಿಯರನ್ನು ಸಂಹರಿಸಿ ಧರ್ಮವನ್ನು ಸ್ಥಾಪಿಸಲು ಪರಶು ಹಿಡಿದ ರೂಪದಲ್ಲಿ ಅವತರಿಸಿದರು. ಏಳು ರಾಮ ಅವತಾರ ರಾವಣನ ಸಂಹಾರ ಮಾಡಿ ಧರ್ಮ, ಸತ್ಯ ಮತ್ತು ಆದರ್ಶ ಜೀವನವನ್ನು ಸ್ಥಾಪಿಸಲು ಅವತರಿಸಿದರು. ಎಂಟು ಕೃಷ್ಣ ಅವತಾರ ಅಧರ್ಮವನ್ನು ನಾಶ ಮಾಡಿ ಭಗವದ್ಗೀತೆಯ ಮೂಲಕ ಲೋಕಕ್ಕೆ ಜ್ಞಾನ ಬೋಧಿಸಲು ಅವತರಿಸಿದರು. ಬುದ್ಧ ಅವತಾರ ಹಿಂಸೆಯನ್ನು ತ್ಯಜಿಸಿ ಶಾಂತಿ ಮತ್ತು ಕರುಣೆಯ ಮಾರ್ಗವನ್ನು ಸಾರಲು ಅವತರಿಸಿದರು. ಕಲ್ಕಿ ಅವತಾರ ಕಲಿಯುಗದ ಅಂತ್ಯದಲ್ಲಿ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಪುನಃ ಸ್ಥಾಪಿಸಲು ಅವತರಿಸಲಿದ್ದಾರೆ. ಇದೇ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.